ನಮಸ್ಕಾರ ಎಲ್ರಿಗೂ, welcome to Preity's Silks. ಈ ವಿಡಿಯೋಲಿ ಸಖತ್ತಾಗಿರೋ ಒಂದು ಹೊಸ ಫ್ಯಾಬ್ರಿಕ್ ತಂದಿದ್ದೀನಿ. ಏನ್ ಶೈನಿ ಇದೆ ನೋಡಿ. ಇದೊಂಥರ ಟಿಶ್ಯೂ ಆರ್ಗನ್ಸಾ ಕೈಂಡ್ ಸ್ಯಾರಿ. ಸ್ಯಾರಿ ಪೂರ್ತಿ ವೀವಿಂಗ್ಸ್ ಇದೆ. ಇದು ಮೋಟಿವ್ಸ್ ಈ ತರ ಬಾರ್ಡರ್ ಲವ್ಲಿ ಆಗಿದೆ, ಡಿಫ್ರೆಂಟ್ ಬಾರ್ಡರ್ ಇದೆ. ಎರಡು ಕಡೆಗೂ ಸೇಮ್ ಬಾರ್ಡರ್ ಬರುತ್ತೆ. ಸೊ ಪ್ರತಿಯೊಂದು ಸ್ಯಾರಿನೂ ಓಪನ್ ಮಾಡಿ ತೋರಿಸ್ತೀನಿ. ಇದು ಫಸ್ಟ್ ಒನ್ ಪರ್ಪಲ್. ಪರ್ಪಲ್ ಅಂದಾಗ ಫುಲ್ ಪರ್ಪಲ್ ಕಾಣಿಸಲ್ಲ, ಗೋಲ್ಡನ್ ಪರ್ಪಲೇ ಕಾಣಿಸೋದು, ಯಾಕಂದ್ರೆ ಟಿಶ್ಯೂ ಸ್ಯಾರೀಸ್ ಇದೆಲ್ಲ. ಸೊ ರಿಚ್ ಪಲ್ಲು ಇದೆ ಈ ತರ, ತುಂಬಾ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ. ಅಂಡ್ ಬ್ಲೌಸ್ ನೋಡಿ ಇನ್ನ ಲವ್ಲಿ ಆಗಿದೆ, ಮೋಟಿವ್ಸ್ ಪ್ಲಸ್ ಬಾರ್ಡರ್. ನಾನು ಸಿಂಗಲ್ ಅಲ್ಲಿ ಹಾಕಿ ಕೊನೆಯಲ್ಲಿ ಒಂದ್ ಸೀರೆ ತೋರಿಸ್ತೀನಿ. ಸೊ ಇದು first one purple colour. Next light blue shade ಇದೆ ಈ ರೀತಿ. ಸೊ ಇದು ಪಲ್ಲು ನೀವು ನೋಡ್ತಾ ಇರೋದು. ಬ್ಲೌಸ್ ಈ ತರ ಮೋಟಿವ್ಸ್ ವಿತ್ ಬಾರ್ಡರ್. ಸ್ಯಾರಿ ಪೂರ್ತಿ ನಿಮ್ಗೆ ಇದೇ ರೀತಿ ಇರುತ್ತೆ, ಈ ರೀತಿ ಬರುತ್ತೆ. ನೆಕ್ಸ್ಟ್ ಒನ್ ಇದು ಗ್ರೇ ಕಲರ್, ಈ ರೀತಿ ಇರುತ್ತೆ.
ಇನ್ನು ಕಲರ್ ಬೇಬಿ ಪಿಂಕ್.
ಇದು ಪಲ್ಲು, ಬ್ಲೌಸ್. ಸ್ಯಾರಿ ಪೂರ್ತಿ ಇದೇ ರೀತಿ ಇರುತ್ತೆ. ನಿಮ್ಗೆ ಚೆನ್ನಾಗಿ ಕಾಣಿಸುತ್ತೆ ಆಕ್ಚುಲಿ ನೀವು ಇದು ಮಾಡಿದಾಗ. ಮುಂದಿನ ಸೀರೆ ಲೈಟ್ ಪಿಂಕ್ ಶೇಡ್ ಇದೆ ಇದು. ಈ ರೀತಿ ಈ ರೀತಿ ಪಲ್ಲು ಬರುತ್ತೆ. ಪಲ್ಲು ರಿಚ್ ಆಗಿದೆ. ಇದು ಬ್ಲೌಸ್, ಮೋಟಿವ್ ಬ್ಲೌಸ್. ಸ್ಯಾರಿ ಪೂರ್ತಿ ಇದೇ ರೀತಿ ಇರುತ್ತೆ. ಮುಂದಿನ ಸೀರೆ ಇದೊಂದು ಸ್ವಲ್ಪ ವೈನ್ ಕಲರ್ ಇದೆ. ಈ ರೀತಿ ರಿಚ್ ಪಲ್ಲು, ಬ್ಲೌಸ್, ಪೂರ್ತಿ ಸ್ಯಾರಿ ಈ ತರ ಇರುತ್ತೆ. ಇದೊಂದು ಪಿಂಕ್ ಶೇಡ್ ಇದೆ, ಸ್ವಲ್ಪ ಡಾರ್ಕ್ ಪಿಂಕ್. ಅವಾಗಲೇ ನಾನು ಬೇಬಿ ಪಿಂಕ್ ತೋರಿಸ್ದೆ. ಸೊ ಇದು ಡಾರ್ಕ್ ಪಿಂಕ್ ಅಲ್ಲಿ ಇದೆ. ಪಲ್ಲು, ಬ್ಲೌಸ್, ಸ್ಯಾರಿ ಪೂರ್ತಿ ಇದೇ ರೀತಿ ಇರುತ್ತೆ. ಸೊ ಈ ವಿಡಿಯೋದ ಕೊನೆಯ ಸೀರೆ ಗ್ರೇ ಕಲರ್ ಈ ರೀತಿ ಕಾಣಿಸುತ್ತೆ. ಇದು ಪಲ್ಲು, ಬ್ಲೌಸ್, ಸ್ಯಾರಿ ಪೂರ್ತಿ ಈ ತರ ಇರುತ್ತೆ. ಸೊ ನಾನು ಒಂದ್ ಸ್ಯಾರಿ ಹಾಕಿ ತೋರಿಸ್ತೀನಿ ಯಾವ ರೀತಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಇದು ಟಿಶ್ಯೂ ಸ್ಯಾರಿ ಆಗಿರೋದ್ರಿಂದ ಸ್ವಲ್ಪ ಟ್ರಾನ್ಸ್ಪರೆಂಟ್ ಇರುತ್ತೆ, ತುಂಬಾ ಟ್ರಾನ್ಸ್ಪರೆನ್ಸಿ ಬರಲ್ಲ. ಸಿಂಗಲ್ ಲೇಯರ್ ಅಲ್ಲಿ ತೋರಿಸ್ತಾ ಇದ್ದೀನಿ ನಾನು. ಈ ರೀತಿ ಕಾಣಿಸುತ್ತೆ. ಸಖತ್ ರಿಚ್ ಅಂಡ್ ಟ್ರೆಂಡಿಯಾಗಿ ಕಾಣಿಸ್ತಿದೆ. ವಿಡಿಯೋಲಿ ಹೆಂಗ್ ಕಾಣಿಸ್ತಿದೆ ಗೊತ್ತಿಲ್ಲ, ಆಕ್ಚುಯಲ್ ಆಗಂತೂ ಸೂಪರ್ ಆಗಿ ಕಾಣ್ತಾ ಇದೆ ಸ್ಯಾರಿ. ಸೊ ಇದು ಪಲ್ಲು ಅಂಡ್ ಮೋಟಿವ್ಸ್ ಬ್ಲೌಸ್. ಇನ್ನೂ ಒಂದ್ ಕಲರ್ ತೋರಿಸ್ತೀನಿ. ಇವಾಗ ಇದೊಂಥರ ಪೇಸ್ಟಲ್ ತೋರಿಸ್ದೆ, ಸ್ವಲ್ಪ ಡಾರ್ಕ್ ಕಲರ್ ಅಲ್ಲಿ ಒಂದು ತೋರಿಸ್ತೀನಿ. ಸೊ ಇದು ಸ್ವಲ್ಪ ಡಾರ್ಕ್ ಕಲರ್, ವೈನಿಶ್ ಶೇಡ್ ಅಂತ ಹೇಳದ್ನಲ್ಲ, ಆ ಶೇಡ್ ಇದು. ನೆರಿಗೆನೂ ಅಷ್ಟೇ ಚೆನ್ನಾಗಿ ನಿಲ್ಲುತ್ತೆ, ಸಾಫ್ಟ್ ಇರೋದ್ರಿಂದ ನೆರಿಗೆ ಸೂಪರ್ ಆಗಿ ನಿಲ್ಲುತ್ತೆ. ಇದು ಪಲ್ಲು ಅಂಡ್ ಬ್ಲೌಸ್. ಸೊ ಹಾಗೆ ಜಸ್ಟ್ ಒಂದು ನೆರಿಗೆನೂ ತೋರಿಸ್ಬಿಡ್ತೀನಿ ನಿಮ್ಗೆ ಹೇಗ್ ಬರತ್ತೆ ಅಂತ ಹೇಳ್ಬಿಟ್ಟು ಅಂತ. ನೆರಿಗೆ ಹೇಗ್ ನಿಲ್ಲತ್ತೆ ಅನ್ನೋದಕ್ಕೋಸ್ಕರ ಇದು ತೋರಿಸ್ತಾ ಇರುತ್ತೆ ಅಷ್ಟೇ. ಸ್ಯಾರಿ ಸ್ಮೂತ್ ಇರೋದ್ರಿಂದ ಡ್ರೇಪ್ ಮಾಡಿದಾಗ ನೆರಿಗೆ ಚೆನ್ನಾಗಿ ನಿಲ್ಲತ್ತೆ, ಯಾರ ಹೆಲ್ಪ್ ಬೇಕಾಗಲ್ಲ.
ಸೊ ಈ ತರ ನೆರಿಗೆ ನಿಲ್ಲುತ್ತೆ, ಚೆನ್ನಾಗೂ ಕಾಣಿಸುತ್ತೆ ನೀವು ಡ್ರೇಪ್ ಮಾಡಿದಾಗಿದೆಯಲ್ಲ. ಸೊ ಒಂದು ಅಕೇಶನ್ಗಾದ್ರೂ ಡ್ರೇಪ್ ಮಾಡ್ಬೋದು, ನೀವು ಹಾಗೆ ಆದ್ರೂ ನೀವು ನೋಡಿ ಉಟ್ಕೋಬೇಕು ಅಂದ್ರೆ ಅದೇ ಚಿಕ್ಕ ಚಿಕ್ಕ ಫಂಕ್ಷನ್ಸ್ಗೂ ಉಟ್ಕೋಬಹುದು, ಚೆನ್ನಾಗಿರುತ್ತೆ. ಸೊ ಈ ಸೀರೆಯ ಬೆಲೆ ಎರಡ್ ಸಾವಿರದ ಏಳ್ನೂರ ಹತ್ತು ರೂಪಾಯಿ, two thousand seven hundred and ten. ಇದೆಲ್ಲ ಒಂಥರ ಟಿಶ್ಯೂ ಸೆಮಿ ಬರುತ್ತೆ. ಈ ಸೀರೆ ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ. Thank you.